ವೀಕ್ಷಕರೇ, ಈಗ ನಾನು ಪನ್ನೀರ್ ಮಟರ್ ಮಸಾಲ, ಮಟರ್ ಮಸಾಲ ಅಂದರೆ ಪನ್ನೀರಿಂದು ಬಟಾಣಿ ಮಸಾಲ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಏನೇನು ಬೇಕು ಅಂದರೆ ನೋಡಿ, ಬಟಾಣಿ ಅಂದರೆ ಮಟರ್ ಮಟರ್ ಬೇಕು, ಈರುಳ್ಳಿ, ಟೊಮೊಟೊ, ಇನ್ನೂರೈವತ್ತು ಗ್ರಾಮು ಪನ್ನೀರ್ ತೊಗೊಂಡಿದ್ದೀನಿ, ಗೋಡಂಬಿ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಕಸೂರಿ ಮೇಥಿ, ಖಾರದ ಪುಡಿ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲದೆ ಹೋದರೆ ಎರಡು ಬೆ ಎರಡು ಬೇಳೆಯಷ್ಟು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಹಸಿ ಶುಂಠಿ ತೊಗೋಬೇಕು, ಅರಿಶಿನ, ಎರಡೇ ಎರಡು ಮೆಣಸಿನ್ಕಾಯಿ ತೊಗೋಬೇಕು, ಕೊನೆಗೆ ಪನ್ನೀರ್ ಬಟರ್ ಮಸಾಲ ಪೌಡ್ರ್ ತೊಗೋಬೇಕು. ನಿಮ್ಮ ಹತ್ರ ಇದ್ದರೆ ಸರಿ, ಇಲ್ಲದೆ ಹೋದರೆ ಏನೇನು ಹಾಕ್ಬೇಕು ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಈಗ ನಾನು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೋಬೇಕು ನಾವೀಗ. ನೋಡಿ ವೀಕ್ಷಕರೇ, ನಾನೀಗ ಎಣ್ಣೆ ಕಾದಿದೆ. ಈಗ ಮೊದಲಿಗೆ ನಾನು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಅದಾದ ನಂತರ ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲೇಬೇಕು ಅಂತೇನಿಲ್ಲ, ಎರಡು ಎಸಳಿನಷ್ಟು ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಹಸಿ ಶುಂಠಿ ಹಾಕಿದರೆ ಆಯಿತು. ಇದನ್ನು ಈಗ ನಾವು ಕೆಂಪಾಗೋ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು. ಅದಾದ ನಂತರ ಟೊಮೊಟೊ ಹಾಕ್ಕೊತಾ ಇದ್ದೀನಿ ನಾನು. ನಂತರ ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಗೋಡಂಬಿ ಏನಕ್ಕೆ ಹಾಕ್ಕೊಂತೀವಿ ಅಂದರೆ ಟೇಸ್ಟ್ ಬರುತ್ತೆ, ಆಮೇಲೆ ಗ್ರೇವಿ ಗಟ್ಟಿಗೆ ಬರುತ್ತೆ, ಕಲರು ಚೆನ್ನಾಗಿರುತ್ತೆ, ಟೇಸ್ಟ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ ನಾನು. ನೋಡಿ, ಈ ಕನ್ಸಿಸ್ಟೆನ್ಸಿ ಅಂದರೆ ಫುಲ್ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಈರುಳ್ಳಿ, ಟೊಮೊಟೊ, ಗೋಡಂಬಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ವೀಕ್ಷಕರೇ, ಈಗ ನಾನು ಅದನ್ನೇನೆಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ, ಈರುಳ್ಳಿ, ಟೊಮೊಟೊ, ಗೋಡಂಬಿನ ನಾನೀಗ ಮಿಕ್ಸಿಗೆ ಜಾರಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಸ್ವಲ್ಪ ನೀರು ಹಾಕ್ಕೋಬೇಕು, ಆಮೇಲೆ ಗ್ರೇವಿ ನೋಡಿ ನೀರು ಹಾಕೊಳ್ಳಿಕ್ಕೆ ಬರುತ್ತೆ. ಈಗ ನಾನು ಇದನ್ನು ಗ್ರೈಂಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಸಣ್ಣಕ್ಕೆ, ಫುಲ್ ಸಣ್ಣಕ್ಕೆ ಈ ಕಲರ್ ಬರುತ್ತೆ. ಎಷ್ಟು ಸಣ್ಣಕ್ಕೆ ನಾವು ಫುಲ್ಲು ಗ್ರೈಂಡ್ ಮಾಡ್ಕೋಬೇಕು. ನೋಡಿ ವೀಕ್ಷಕರೇ, ನಾನು ಆಗಲೇ ಅದೇನು ಬಾಣಲಿಲಿ ಹುರ್ಕೊಂಡಿದ್ದೀನಲ್ಲ ಅದೇ ಬಾಣಲಿನೇ ತೊಗೊಂಡಿದ್ದೀನಿ. ಮತ್ತು ನಾನು ಬೇರೆ ಏನೂ ತೊಗೊಂಡಿಲ್ಲ ಬಾಣಲಿನ. ಈಗ ನಾನು ಮೊದಲಿಗೆ ಏನು ಮಾಡ್ತಾಯಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವೀಗ. ಅಂದರೆ ಏನಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀವಿ ಅಂದರೆ ಸ್ವಲ್ಪ ಲೈಟಾಗಿ ಅದು ಫ್ಲೇವರ್ನ ಬಿಟ್ಕೊಂಡ್ಲಿ ಅಂತ. ನೋಡಿ, ಈಗ ಖಾರ ಪುಡಿ ಹಾಕ್ಕೊತಾ ಇದ್ದೀನಿ ನಾನು, ರುಚಿಗೆ ತಕ್ಕಷ್ಟು ಖಾರ ಪುಡಿ. ನೋಡಿ, ಅದಾದ ನಂತರ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಏನು ಗೊತ್ತಾ ವೀಕ್ಷಕರೇ, ಈಗ ನಾನು ಮಟರ್ ಮಸಾಲ ಎಮ್ ಟಿ ಆರ್ದು ಇದೆ ತೊಗೊಂಬಂದಿದ್ದೀನಿ. ಬಟ್ ಇಲ್ದವ್ರು ಏನು ಮಾಡ್ಬೇಕು ಗೊತ್ತಾ, ಈ ಇದೇನು ನಾವೀಗ ಹುರ್ಕೊತಾ ಇದೀವಲ್ಲ, ಇದಕ್ಕೆ ಎರಡು ಚಕ್ಕೆ, ಎರಡು ಲವಂಗ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೊತೆಗೆ ಕೊತ್ತಂಬರಿ ಕಾಳು ಪೌಡ್ರ್ ಏನಿರುತ್ತಲ್ಲ ಅದನ್ನು ಇದರಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಅದೇ ಮಸಾಲ ಆಗೋಗ್ಬಿಡುತ್ತೆ. ಮಸಾಲ ಇದ್ರೇ ಅಂತ ಏನಿಲ್ಲ, ಈ ರೀತಿಯೂ ಮಸಾಲ ಮಾಡ್ಕೋಬೋದು. ನಾನೇನು ಮಾಡಿದ್ದೀನಿ, ಬಟಾಣಿನ ನೋಡಿ ಹಸಿ ಬಟಾಣಿ ತೊಗೊಂಡಿದ್ದೀನಿ. ಬಟಾಣಿನ ಇದನ್ನು ಬೇಯಿಸ್ಕೊಳ್ಳಬೋದು, ಇಲ್ಲದೆ ಹೋದರೆ ಹಸಿ ಬಟಾಣಿನೇ ಬೇಕು ಅಂತ ಏನಿಲ್ಲ. ಒಣ ಬಟಾಣಿನ ರಾತ್ರಿ ನೆನೆ ಇಟ್ಟು ನೀವು ಒಂದು ವಿಷಲ್ ಹಾಕಿಸ್ಕೊಳ್ರಿ, ಓಕೆನಾ? ನೋಡಿ, ಇದು ಮಟರ್ ಮಸಾಲ ಅಂದರೆ ಬಟಾಣಿ ಮಸಾಲ ಆಗಿರೋದ್ರಿಂದ ಇದಕ್ಕೆ ಹೆಚ್ಚಾನು ಹೆಚ್ಚು ಬಟಾಣಿನೇ ಬೇಕು. ಈ ಥರ ಫುಲ್ಲು ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಅಂದರೆ ಹಸಿ ಬಟಾಣಿ ನಾನು ಮುಂಚೆ ಬೇಯಿಸ್ಕೊಂಡಿಲ್ಲ, ಏಕೆಂದರೆ ಅದು ಹಸಿ ಬಟಾಣಿ ಆಗಿರೋದ್ರಿಂದ ಬೇಯಿಸ್ಕೊಂಡ್ರೆ ಸ್ವಲ್ಪ ಮಿದುವಾಗಿ ಹೋಗ್ಬಿಡುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಬೇಯಿಸ್ಕೊಂಡಿಲ್ಲ. ಈ ರೀತಿ ಚೆನ್ನಾಗಿ ಬಾಣಲೀಲಿ ಇದನ್ನು ಮಿಕ್ಸಪ್ ಮಾಡ್ಕೊಂಬಿಡ್ಬೇಕು. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹತ್ತುತ್ತೆ. ನೋಡಿ, ನಾನೀಗ ಮಸಾಲ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹ್ಞೂ ಹೇಳಿದ್ನಲ್ಲ, ಮಸಾಲೆ ಪೌಡ್ರ್ ಇರಲೇಬೇಕು ಅಂತೇನಿಲ್ಲ. ಎರಡು ಚಕ್ಕೆ, ಎರಡು ಏಲಕ್ಕಿ, ಎರಡು ಲವಂಗ ಹಾಕಿ, ಅದಾದ ನಂತರ ಕೊತ್ತಂಬರಿ ಕಾಳು ಪೌಡ್ರನ್ನ ಹಾಕಿ ಈ ರೀತಿ ನೀವು ಮಿಕ್ಸಪ್ ಮಾಡ್ಕೊಳ್ಳಿ. ಈಗ ನೋಡಿ, ನಾನೇನು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ ವೀಕ್ಷಕರೇ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ನಾನೀಗ. ಇದು ಸ್ವಲ್ಪ ನೀರಾಗೇ ಇರಬೇಕು, ಅಂದರೆ ನಾವು ಗೋಡಂಬಿ ಹಾಕಿರ್ತೀವಲ್ಲ, ಅದು ಕುದ್ ಕುದ್ದಂಗೆ ಸ್ವಲ್ಪ ಗಟ್ಟಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಂಗಾಗಿ ಸ್ವಲ್ಪ ನೀರಲ್ಲಿದ್ದರೆ ಇದು ಈಗ ಚೆನ್ನಾಗಿ ಕುದಿಬೇಕು, ಕುದ್ರೆ ಗಟ್ಟಿಯಾಗುತ್ತೆ. ನೋಡಿ, ಇದು ಕುದೀತಾ ಇದೆ. ಇದು ಕುದಿಲಿಕ್ಕೆ ಶುರು ಮಾಡಿದೆ. ಅಷ್ಟರೊಳಗೆ ನಾವು ಇನ್ನೊಂದು ಏನು ಮಾಡೋಣ ಅಂದರೆ ಕಸೂರಿ ಮೇಥಿನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನೋಡಿ, ನಾನೀಗ ಪನ್ನೀರ್ ಹಾಕ್ತಾಯಿದ್ದೀನಿ. ಪನ್ನೀರನ್ನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೋದು, ಬಟ್ ನಾನು ಫ್ರೈ ಮಾಡ್ಕೊಳಲ್ಲ, ಯಾಕೆಂದರೆ ಅದು ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸ್ವಲ್ಪ ಗಟ್ಟಿ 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 ಅನಿಸುತ್ತೆ ಪನ್ನೀರು. ಅದಕ್ಕೋಸ್ಕರ ನಾನು ಫ್ರೈ ಮಾಡ್ಕೊಳಲ್ಲ. ಅದಾದ ನಂತರ ನಾನು ಕಸೂರಿ ಮೇಥಿ, ನೋಡಿ ಕಸೂರಿ ಮೇಥಿನ ಈ ಥರ ಬಿಸಿ ಮಾಡ್ಕೊಂಡಿದ್ನಲ್ಲ, ಈ ಥರ ಉಜ್ಜಿ ಉಜ್ಜಿ ಈ ಥರ ಹಾಕ್ತಾಯಿದ್ದೀನಿ. ಕುದೀತಾ ಇದೆ. ಈಗ ನಾನು ಕ್ರೀಮ್ ಹಾಕ್ತಾಯಿದ್ದೀನಿ. ಹಾಕಲೇಬೇಕು ಅಂತ ಏನಿಲ್ಲ, ಇದು ಇದ್ದರೆ ಹಾಕ್ಬೋದು, ಇಲ್ಲಿದ್ದರೆ ನಡೆಯುತ್ತೆ. ನೋಡಿ, ಇದು ಭಾಳ ಅಂದರೆ ಭಾಳ ಸುಲಭ ವೀಕ್ಷಕರೇ. ಏನಿದಕ್ಕೆ ಮಸಾಲ ಪೌಡ್ರ್ ಇರಲೇಬೇಕು ಅಂತ ಏನಿಲ್ಲ. ಹೇಳಿದ್ನಲ್ಲ, ಚಕ್ಕೆ ಏಲಕ್ಕಿ ಲವಂಗ ಅಷ್ಟು ಹಾಕಿ ನೀವು ಮಕ್ಳಿಗೆ ಮಾಡಿಕೊಡಿ. ಸೇಮ್ ಹೋಟೆಲ್ ಸ್ಟೈಲಿಯಲ್ಲೇ ಇರುತ್ತೆ, ಸಖತ್ತಾಗಿರುತ್ತೆ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಮಗಳಿಗೆ ತುಂಬ ಇಷ್ಟ ಇದು, ಅದಕ್ಕೋಸ್ಕರ ಇವತ್ತು ಮಾಡಿದ್ದೀನಿ. ನೋಡಿ, ಭಾಳ ಈಸಿ ಇದೆ, ತುಂಬ ಸುಲಭನೂ ಇದೆ, ಟೇಸ್ಟು ಇದೆ. ಸೇಮ್ ಹೋಟ್ಲಲ್ಲಿ ನೀವು ಅಲ್ಲಿ ಹೋಗಿ ಉಣ್ಣೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ಉಣ್ಬೋದು ಮಟರ್ ಮಸಾಲ. ನೋಡಿ, ಕೊನೆಯದಾಗಿ ಮಟರ್ ಪನ್ನೀರ್ ಮಸಾಲ ಕುಲ್ಚ ಮಾಡಿದ್ದೀನಿ, ಬಟ್ ನಂಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಮಾಡಿದ್ದೀನಿ. ಬಟ್ ನೆಕ್ಸ್ಟ್ ಟೈಮ್ ಮಾತ್ರ ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ ನಾನು ನಿಮಗೆ. ಕುಲ್ಚ ಮಾಡಿದ್ದೀನಿ, ಅದ್ರ ಜೊತೆಗೆ ಮಟರ್ ಪನ್ನೀರ್ ಮಸಾಲ. ನೀವು ಒಂದು ಸಲ ಮನೆಯಲ್ಲಿ ಮಾಡಿ ನೋಡಿ, ಟೇಸ್ಟ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಸುಲಭ ಮಾಡಿ, ಒಂದು ಒಂದು ಸರಿ ಪ್ರಯತ್ನ ಮಾಡಿ, ತುಂಬ ಸುಲಭ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you.